ನೋಡ್ರಿ, ಇವಾಗ ಲೋಡ್ ಆಗ್ತಾ ಐತೆ. ಇವನ್ ಬೇರೆ ನಮ್ಮ ಜೀವ ತಿಂತಾ ಇದ್ದಾನೆ, ಬಂದು ತಲೆ ತಿಂತಾ ಇದ್ದಾನೆ ನೋಡ್ರಿ. ಪೀಸು ಪೀಸು ಕೌಂಟ್ ತಗೋಬೇಕು ನಾವು, ಪೀಸ್ ಪೀಸು. ಇವನ್ದೊಂದು ಇವನ್ ಶೆಡೆ, ಇವನು ಬಂದು ನಮ್ಮನ್ನ ಅಯ್ಯೋ ಅನ್ನಿಸ್ತಾನೆ ನೋಡ್ರಿ. Load go to Kadri, go to Kadri. ನಾಳೆ ಕದ್ರಿಗೆ ಹೋಗೋಣ, ಇವತ್ತು ಇಲ್ಲಿ ರೋದ್ನೆ. ನೋಡಿ ಫ್ರೆಂಡ್ಸ್, ಗೆಳೆಯರೇ, ಬಂಧುಗಳೇ, ಮಹಾಪ್ರಭುಗಳೇ, ನೋಡ್ರಿ, ಅದು ನನ್ನ ಬುಜ್ಜಿ ಕಾರು. ಬೆಳಗ್ಗೆ ಸಾಯಂಕಾಲ ಆಫೀಸ್ಗೂ ಮನೆಗೂ ಓಡಾಡಕ್ಕೆ ಇಟ್ಕೊಂಡಿದ್ದೀನಿ. ಇದು ನಾವು ಡೈಲಿ ಪೂಜೆ ಮಾಡೋ ಮರ. ಇದು ನಮ್ಮ ಕಂಪನಿ. ನೋಡಿ, ಲೋಡ್ ಆಗ್ತಾ ಇದೆ. ಹಾಫ್ ಲೋಡ್ ಆಗಿದೆ, ಒಂದು ಸ್ವಲ್ಪ ಲೋಡ್ ಆಗಿಬಿಟ್ರೆ ಖತಮ್. ನೋಡಿ, ಎಲ್ಲ ಖಾಲಿ ಖಾಲಿ. ಜೀವನ ಮಾತ್ರ ಜಾಲಿ ಜಾಲಿ.